ನಮ್ಮ ದೇಹದೊಳಗೆ ಒಂದು ಅದ್ಭುತ ಮಾಹಿತಿ ಹೆದ್ದಾರಿ ಇದೆ ಗೊತ್ತಾ? ಅಲ್ಲಿ ಮಾಹಿತಿಯೆಲ್ಲ ಮಿಂಚಿನ ವೇಗದಲ್ಲಿ ಓಡಾಡುತ್ತೆ. ಬನ್ನಿ, ಇವತ್ತು ಆ ಹೆದ್ದಾರಿಯ ರಹಸ್ಯವನ್ನೇ ಭೇದಿಸೋಣ. ಸರಿ, ಒಂದು ಪ್ರಶ್ನೆಯಿಂದ ಶುರು ಮಾಡೋಣ. ಒಂದು ಆಲೋಚನೆ ಅದು ಹುಟ್ಟಿದ ಕ್ಷಣದಲ್ಲೇ ಇಡೀ ಮೆದುಳಿಗೆ ಹೇಗ್ ತಲುಪುತ್ತೆ? ಅಥವಾ ಬೆರಳಿಗೇನಾದ್ರೂ ತಾಗಿದ್ರೆ ಆ ಸ್ಪರ್ಶದ ಅನುಭವ ತಕ್ಷಣ ಮೆದುಳಿಗೆ ಹೇಗ್ ಗೊತ್ತಾಗುತ್ತೆ? ಇದೆಲ್ಲದರ ಹಿಂದಿನ ರಹಸ್ಯ ಅಡಗಿರೋದು ನಮ್ಮ ದೇಹದೊಳಗಿನ ಒಂದು ಹೈಸ್ಪೀಡ್ ಜೈವಿಕ ಹೆದ್ದಾರಿಯಲ್ಲಿ. ಹೌದು, ನಾವು ಮಾತಾಡ್ತಿರೋದು ನಮ್ಮ ನರಮಂಡಲದ ಬಗ್ಗೆ. ನಮ್ಮ ಪ್ರತಿಯೊಂದು ಕ್ರಿಯೆ, ಪ್ರತಿಯೊಂದು ಯೋಚನೆ, ಪ್ರತಿಯೊಂದು ಸಂವೇದನೆ ಎಲ್ಲದರ ಹಿಂದಿನ ಶಕ್ತಿ ಅಂದ್ರೆ ಇದೆ. ಹಾಗಾದ್ರೆ ಈ ಇಡೀ ನೆಟ್ವರ್ಕಿನ ಮೂಲ ಯಾವುದು? ಬನ್ನಿ, ಒಳಹೊಕ್ಕು ನೋಡೋಣ. ಈ ಇಡೀ ಜಾಲದ ಹೀರೋ, ಅಂದ್ರೆ ಎಲ್ಲಾ ಕೆಲ್ಸಗಳನ್ನು ಮಾಡುವ ಮೂಲಭೂತ ಘಟಕ, ಒಂದು ತುಂಬಾನೇ ವಿಶೇಷವಾದ ಕೋಶ.
ಹೌದು, ಇದೇ ನೋಡಿ ನರಕೋಶ, ಅಂದ್ರೆ ನ್ಯೂರಾನ್. ನಮ್ಮ ಈ ಇಡೀ ಕಥೆಯ ನಾಯಕನೇ ಇದು. ನಮ್ಮ ದೇಹದಲ್ಲಿ ಓಡಾಡುವ ಪ್ರತಿಯೊಂದು ಸಂಕೇತವನ್ನು ಹೊತ್ತೊಯ್ಯೋ ಜವಾಬ್ದಾರಿ ಈ ಸಂದೇಶವಾಹಕನದ್ದೇ.
ಸರಿ, ಈ ಸಂದೇಶವಾಹಕ ಅಂದ್ರೆ ಈ ನರಕೋಶ ನೋಡೋಕೆ ಹೇಗಿರುತ್ತೆ? ತನ್ನ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡೋಕೆ ಇದಕ್ಕೆ ಮೂರು ಮುಖ್ಯವಾದ ಭಾಗಗಳಿವೆ.
ಮೊದಲನೇ ಭಾಗ ಸೈಟಾನ್ ಅಥವಾ ಕೋಶಕಾಯ. ಇದನ್ನ ನರಕೋಶದ ಕಮಾಂಡ್ ಸೆಂಟರ್ ಅಂತಾನೇ ಹೇಳ್ಬಹುದು. ಅದರ ಸುತ್ತ ಇರೋ ಸಣ್ಣ ಸಣ್ಣ ಕೂದಲಿನಂತಹ ಕವಲುಗಳನ್ನ ನೋಡಿ, ಅವನ್ನ ಡೆಂಡ್ರೈಟ್ಗಳು ಅಂತ ಕರೀತಾರೆ. ಇವುಗಳ ಕೆಲಸ ಪಕ್ಕದ ಕೋಶಗಳಿಂದ ಬರುವ ಸಿಗ್ನಲ್ಗಳನ್ನ ಆಂಟೆನಾದ ಹಾಗೆ ಹಿಡಿದುಕೊಳ್ಳೋದು.
ಹೀಗೆ ಡೆಂಡ್ರೈಟ್ಗಳು ಹಿಡಿದ ಸಂಕೇತ ಕೋಶಕಾಯದ ಮೂಲಕ ಹಾದು ಆಕ್ಸೋನ್ ಅನ್ನೋ ಈ ಉದ್ದನ ಬಾಲದ ಥರ ಇರೋ ರಚನೆ ಮೂಲಕ ಮುಂದಕ್ಕೆ ಸಾಗುತ್ತೆ. ಇದೇ ನಮ್ಮ ಮುಖ್ಯ ಪ್ರಸರಣ ಮಾರ್ಗ, ಅಂದ್ರೆ ಟ್ರಾನ್ಸ್ಮಿಷನ್ ಲೈನ್.
ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ಆಕ್ಸಾನ್ನ ಸುತ್ತ ಇರುವ ಮೈಲಿನ್ ಪೊರೆ. ಇದು ಒಂದು ರೀತಿಯ ಇನ್ಸುಲೇಟಿಂಗ್ ಕವರ್ ಇದ್ದಾಗೆ. ಇದರಿಂದ ಸಂದೇಶ ತುಂಬಾನೇ ವೇಗವಾಗಿ, ಅಕ್ಕಪಕ್ಕದ ಸಿಗ್ನಲ್ಗಳಿಂದ ಡಿಸ್ಟರ್ಬ್ ಆಗದೆ ಸ್ಪಷ್ಟವಾಗಿ ಮುಂದಕ್ಕೆ ಹೋಗುತ್ತೆ.
ಸರಿ, ಎಲ್ಲಾ ನರಕೋಶಗಳು ಒಂದೇ ಥರ ಇರಲ್ಲ. ಇವುಗಳದ್ದೇ ಒಂದು ಸ್ಪೆಷಲ್ ಟೀಮ್ ಇದೆ. ಆ ಟೀಮ್ನಲ್ಲಿ ಪ್ರತಿಯೊಂದು ನರಕೋಶಕ್ಕೂ ಒಂದೊಂದು ನಿರ್ದಿಷ್ಟ ಪಾತ್ರವಿದೆ.
ಈ ತಂಡದಲ್ಲಿ ಮುಖ್ಯವಾಗಿ ಮೂರು ವಿಧ. ಮೊದಲನೇದು ಜ್ಞಾನವಾಹಿ ನರಕೋಶ. ಇವು ನಮ್ಮ ಚರ್ಮ, ಕಣ್ಣು, ಕಿವಿ ಈ ಥರದ ಇಂದ್ರಿಯಗಳಿಂದ ಮಾಹಿತಿಯನ್ನ ಮೆದುಳಿಗೆ ತಗೊಂಡು ಹೋಗುತ್ತೆ. ಎರಡನೇದು ಕ್ರಿಯಾವಾಹಿ ನರಕೋಶ. ಇವು ಮೆದುಳಿನಿಂದ ಬರೋ ಆಜ್ಞೆಗಳನ್ನ ನಮ್ಮ ಸ್ನಾಯುಗಳಿಗೆ ಅಥವಾ ಗ್ರಂಥಿಗಳಿಗೆ ತಲುಪಿಸುತ್ತೆ. ಇನ್ನು ಈ ಎರಡರ ಮಧ್ಯೆ ಸಂಪರ್ಕ ಕಲ್ಪಿಸೋದೇ ಸಂಬಂಧ ಕಲ್ಪಿಸುವ ನರಕೋಶಗಳು. ಒಂದು ರೀತಿ ಸೇತುವೆ ಇದ್ದಾಗೆ.
ಓಕೆ, ಈಗ ನಮಗೆ ಸಂದೇಶವಾಹಕ ಅಂದ್ರೆ ಯಾರು ಅಂತ ಗೊತ್ತಾಯ್ತು, ಅದರ ಟೀಮ್ ಕೂಡ ಪರಿಚಯವಾಯ್ತು. ಈಗ ಬರೋಣ ಅತ್ಯಂತ ನಿರ್ಣಾಯಕ ಕ್ಷಣಕ್ಕೆ, ಅಂದ್ರೆ ಒಂದು ನರಕೋಶದಿಂದ ಇನ್ನೊಂದು ನರಕೋಶಕ್ಕೆ ಈ ಸಂಕೇತ ಹೇಗೆ ಪಾಸಾಗತ್ತೆ ಅನ್ನೋದಕ್ಕೆ.
ಈ ಸಿಗ್ನಲ್ ಪಾಸ್ ಆಗೋದು, ಅಂದ್ರೆ ಕೈ ಬದಲಾವಣೆ ಆಗೋದು ಸಿನಾಪ್ಸ್ ಅನ್ನೋ ಒಂದು ಅತೀ ಸೂಕ್ಷ್ಮವಾದ ಜಾಗದಲ್ಲಿ. ಇದು ಎರಡು ನರಕೋಶಗಳ ನಡುವಿನ ಒಂದು ಸಣ್ಣ ಗ್ಯಾಪ್ ಅಷ್ಟೇ. ಆದ್ರೆ ನಿಜವಾದ ಮ್ಯಾಜಿಕ್ ನಡೆಯೋದೇ ಇಲ್ಲಿ.
ಹಾಗಾದ್ರೆ ಈ ಇಡೀ ಪ್ರಕ್ರಿಯೆಯ ದಾರಿ ಹೇಗಿರುತ್ತೆ? ನೋಡಿ, ಸಂಕೇತ ಯಾವಾಗ್ಲೂ ಒಂದೇ ದಿಕ್ಕಿನಲ್ಲಿ ಚಲಿಸುತ್ತೆ. ಮೊದಲು ಡೆಂಡ್ರೈಟ್ಗಳು ಅದನ್ನ ಸ್ವೀಕರಿಸುತ್ತೆ. ಅಲ್ಲಿಂದ ಕೋಶಕಾಯದ ಮೂಲಕ ಹಾದು ಆಕ್ಸಾನ್ನಲ್ಲಿ ವೇಗವಾಗಿ ಚಲಿಸಿ ಅದರ ತುದಿಯನ್ನ ತಲುಪುತ್ತೆ. ಕೊನೆಗೆ ಸಿನಾಪ್ಸ್ ಅನ್ನೋ ಗ್ಯಾಪನ್ನ ದಾಟಿ ಮುಂದಿನ ನರಕೋಶದ ಡೆಂಡ್ರೈಟ್ಗಳಿಗೆ ಜಿಗಿಯುತ್ತೆ. ಇದು ಪಕ್ಕಾ ಒಂದು ಬಯಾಲಜಿಕಲ್ ರಿಲೇ ರೇಸ್ ಇದ್ಹಾಗೆ ಅಲ್ವಾ? ಅಂದ್ಹಾಗೆ ಆ ಸಣ್ಣ ಗ್ಯಾಪನ್ನ ಹೇಗೆ ದಾಟುತ್ತೆ? ಆಕ್ಸಾನ್ನ ತುದಿಯಿಂದ ಒಂದು ವಿಶೇಷವಾದ ರಾಸಾಯನಿಕ ಬಿಡುಗಡೆಯಾಗುತ್ತೆ. ಅದೇ ಈ ಸಂದೇಶವಾಹಕ. ಅದು ಸಿನ್ಯಾಪ್ಸ್ ದಾಟಿ ಮುಂದಿನ ನರಕೋಶಕ್ಕೆ ಸಿಗ್ನಲ್ ತಲುಪಿಸುತ್ತೆ. ಅಲ್ಲಿಗೆ ಮತ್ತೆ ಇದೇ ಪ್ರಕ್ರಿಯೆ ಹೊಸದಾಗಿ ಶುರುವಾಗುತ್ತೆ.
ನೋಡಿ, ಈ ಒಂದು ವಾಕ್ಯ ಇಡೀ ವಿಷಯದ ಸಾರಾಂಶವನ್ನೇ ಹೇಳುತ್ತೆ. ನರಕೋಶವು ನರಮಂಡಲದ ರಚನಾತ್ಮಕ ಮತ್ತು ಕ್ರಿಯಾತ್ಮಕ ಮೂಲ ಘಟಕವಾಗಿದೆ. ಅಂದ್ರೆ ಒಂದು ಸಣ್ಣ ಮೈಮರೆಯುವಿಕೆಯಿಂದ ಹಿಡಿದು ದೊಡ್ಡ ದೊಡ್ಡ ಸಂಕೀರ್ಣ ಆಲೋಚನೆಗಳವರೆಗೆ ಎಲ್ಲದರ ಅಡಿಪಾಯ ಈ ಒಂದು ಅದ್ಭುತ ಕೋಶದ ಕೆಲ್ಸವೇ ಆಗಿದೆ.
ಇಷ್ಟೊತ್ತು ನಾವು ಈ ಅದ್ಭುತವಾದ ಮಿಂಚಿನ ವೇಗದ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡಿದ್ವಿ. ಇದೆಲ್ಲ ಕೇಳ್ದ ಮೇಲೆ ಕೊನೆಗೊಂದು ಪ್ರಶ್ನೆ ಮೂಡುತ್ತೆ. ಈ ಸೂಕ್ಷ್ಮವಾದ ನಿರಂತರವಾದ ಸಂವಹನದಲ್ಲಿ ಒಂದು ಕ್ಷಣ, ಒಂದೇ ಒಂದು ಕ್ಷಣ ಅಡ್ಡಿಯಾಡ್ರೆ ಏನಾಗ್ಬೋದು?